ಕೋರಮಂಡಲ್ ಇಂಟರ್ನ್ಯಾಷನಲ್ ಲಿಮಿಟೆಡ್ ಶನಿವಾರಸಂತೆ ಎಪಿಸಿಎಂಎಸ್ ಭಾರತೀಯ ಕಾಫಿ ಮಂಡಳಿ ಹಾಗೂ ಶನಿವಾರಸಂತೆ ಹೋಬಳಿ ಬೆಳೆಗಾರರ ಸಂಘ ಇವರ ಸಂಯುಕ್ತಾಶ್ರಯದಲ್ಲಿ ಪಟ್ಟಣದ ಎಪಿಸಿಎಂಎಸ್ ಸಭಾಂಗಣದಲ್ಲಿ ಕಾಫಿ ಮತ್ತು ಕೃಷಿ ಬೆಳೆಗಾರರಿಗೆ ರಾಸಾಯನಿಕ ಮತ್ತು ಸಾವಯವ ಗೊಬ್ಬರ, ಜೈವಿಕ ಔಷಧಿ, ಕಾಫಿ ಕಾಳುಮೆಣಸು ಮತ್ತು ಕೃಷಿ ಬೆಳೆಗಳ ಕುರಿತಾಗಿ ಕೋರಮಂಡಲ್ ಸಂಸ್ಥೆಯ ಅಧಿಕಾರಿಗಳು, ಕಾಫಿ ಮಂಡಳಿಯ ಅಧಿಕಾರಿಗಳು, ಕೃಷಿ ವಿಜ್ಞಾನಿಗಳಿಂದ ವಿಚಾರ ಸಂಕಿರಣವನ್ನು ಹಮ್ಮಿಕೊಳ್ಳಲಾಗಿತ್ತು. ಹೋಬಳಿ ಬೆಳೆಗಾರರ ಸಂಘದ ಅಧ್ಯಕ್ಷ ಆರ್ಪಿ ಲಕ್ಷ್ಮಣ್ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿ, ಬೆಳೆಗಾರರು ವಿಚಾರ ಸಂಕಿರಣದಲ್ಲಿ ಪಡೆದ ಮಾಹಿತಿಯನ್ನು ಸದ್ಬಳಕೆ ಮಾಡಿಕೊಂಡು ಅದರಂತೆ ಕೃಷಿ ಬೆಳೆ ನಿರ್ವಹಣೆಯನ್ನ ಮಾಡುವಂತೆ ಸಲಹೆ ನೀಡಿದರು.
ಬಿಟ್ಟರೆ ಬೇರೆ ಯಾವ್ದು ಇರ್ತಿತ್ತಲ್ಲ, ಬರೀ ಸುಫಲ, ಯೂರಿಯಾ ಇಂಥದ್ದೇ ಇರ್ತಿತ್ತು. ಈಗ ನಾನಾ ಥರದ ಗೊಬ್ಬರ, ಗೊಬ್ಬರ ಜೊತೆಗೆ ಲಿಕ್ವಿಡ್ನಲ್ಲಿ ಗೊಬ್ಬರ ಉಳಿತಾಯ ಆಗ್ತದೆ ಮತ್ತು ನಿಮ್ಮ ಶಕ್ತಿ ಉಳಿತಾಯ ಆಗ್ತದೆ ಅಂತ ಒಳ್ಳೊಳ್ಳೆ ಕಾ ಇದನ್ನ ಈಗ ಗೊಬ್ಬರ ಕಂಪ್ನಿಯವರು ತಯಾರು ಮಾಡಿದ್ದಾರೆ ಸೈಂಟಿಸ್ಟ್ಗಳು. ತುಂಬ ಸಂತೋಷ. ಅದನ್ನೆಲ್ಲ ಸದ್ಬಳಕೆ ಮಾಡ್ಕೋಬೇಕಾಗಿ ನಾನು ವಿನಂತಿಸುತ್ತಾ ಈ ಒಂದು ಕಾರ್ಯಕ್ರಮದ.
ಸೋಮವಾರಪೇಟೆ ಕಾಫಿ ಮಂಡಳಿಯ ಸಂಪರ್ಕಾಧಿಕಾರಿ ರಂಜಿತ್ ಕುಮಾರ್ ಮಾಹಿತಿ ನೀಡಿ, ಕಾಫಿ ಬೆಳೆಗಾರರು ಮೂರು ವರ್ಷಕ್ಕೊಮ್ಮೆ ಮಣ್ಣು ಪರೀಕ್ಷೆ ಮಾಡಿಸಿಕೊಂಡು ಮಣ್ಣಿನ ಫಲವತ್ತತೆಯನ್ನು ಹೆಚ್ಚಿಸಿಕೊಳ್ಳಬೇಕು. ಸಮಯಕ್ಕೆ ಸರಿಯಾಗಿ ಗೊಬ್ಬರವನ್ನು ಬಳಸಬೇಕು. ವಿಜ್ಞಾನಿಗಳು ನೀಡಿದ ಮಾಹಿತಿಯನ್ನು ಅನುಸರಿಸಿ ತೋಟವನ್ನು ನಿರ್ವಹಣೆ ಮಾಡುವಂತೆ ಸಲಹೆ ಮಾಡಿದರು. ಹಾಸನ ಕೃಷಿ ಸಂಶೋಧನಾ ಸಂಸ್ಥೆಯ ವಿಜ್ಞಾನಿ ಡಾಕ್ಟರ್ ನಾಗರಾಜ್, ಕೋರಮಂಡಲ್ ಸಂಸ್ಥೆಯ ಕೃಷಿ ವಿಜ್ಞಾನಿ ಡಾಕ್ಟರ್ ರಾಜಶೇಖರ್, ಶನಿವಾರಸಂತೆ ಎಪಿಸಿಎಂಎಸ್ ಅಧ್ಯಕ್ಷ ಪರಮೇಶ್, ಸಿಇಒ ಶಿವರಾಜ್, ಸಿಬ್ಬಂದಿಗಳು ಈ ಸಂದರ್ಭ ಹಾಜರಿದ್ದರು.
ನಮಗೇನು ಗೊತ್ತು, ನಮಗೇನು ಬೇಕೋ ಅದನ್ನ ಹಾಕ್ತಾ ಇದೀವಿ. ನಾವು ಬೆಳೆಗೆ ಏನು ಕೊಡ್ತಾ ಇದೀವಿ ಅದನ್ನ ಕೊಡ್ತಾ ಇಲ್ಲ ನಾವು, ಕರೆಕ್ಟ್ ಅಲ್ವಾ? ಈಗ ಉದಾಹರಣೆಗೆ ಡಿ ಎ ಪಿ ಹಾಕ್ತೀರಾ, ಇಲ್ಲ ಹದಿನೈದು ಹದಿನೈದು ಹಾಕ್ತೀರಾ, ಇಲ್ಲ ಪೊಟ್ಯಾಶ್ ಮಿಕ್ಸ್ ಮಾಡ್ತೀರಾ, ಒಂದಿಷ್ಟು ಯೂರಿಯಾ ಮಿಕ್ಸ್ ಮಾಡ್ತೀರಾ, ಇಷ್ಟೇ ಅಲ್ವಾ? ಇದು ಬಿಟ್ಟು ಬೇರೆ ಗೊಬ್ಬರ ಕೊಡ್ತೀವಾ?
ಹೇಳಿದ್ರು ಅವರು ಯಾವ ಥರ ನಾವು ಫಸ್ಟ್ ಏನು ಮಣ್ಣು ಆರೋಗ್ಯ ಚೆನ್ನಾಗಿದ್ರೆ ಮಾತ್ರ ನಾವು ಎಲ್ಲನೂ ಮಾಡೋಕ್ಕೆ ಸಾಧ್ಯವಾಗುತ್ತೆ. ಅದೇ ಥರ ನಮ್ಮ ಆರೋಗ್ಯ ನಾವು ಚೆನ್ನಾಗಿದ್ರೆ ಕೆಲಸ ಮಾಡೋಕ್ಕೂ ನಾವು ಉತ್ಸಾಹವಾಗಿರ್ತೀವಿ ಮತ್ತು ತಯಾರಾಗಿರ್ತೀವಿ. ಅದೇ ಥರ ಮಣ್ಣಿನ ಫಲವತ್ತತೆಯನ್ನು ನಾವು ಕಾಪಾಡಿಕೊಂಡ್ರೆ ಮಾತ್ರ ನಾವು ಹೆಚ್ಚು ಹೆಚ್ಚು ಇಳುವರಿ ತೊಗೊಳಕ್ಕೂ ಸಾಧ್ಯ ಆಗುತ್ತೆ ಮತ್ತು ಕೀಟ ಮತ್ತು ರೋಗ ಬಾಧೆಗಳನ್ನು ನಾವು ನಿಯಂತ್ರಣ ಮಾಡೋಕ್ಕೂ ಅನುಕೂಲ ಆಗುತ್ತೆ.
ನ್ಯೂಟ್ರಿಯೆಂಟ್ಸ್ ಎಲ್ಲವೂ ಈ ಪ್ರಕೃತಿ ದತ್ತವಾಗಿರ್ತಕ್ಕಂಥ ಭೂಮಿಯಲ್ಲಿ ಸರಾಗವಾಗಿ ಸಿಗ್ತಾ ಇರುತ್ತೆ, ಯಾವುದೇ ರೀತಿಯ ಡಿಸ್ಟರ್ಬೆನ್ಸ್ ಇಲ್ಲದೆ. ಈ ಪ್ರಕ್ರಿಯೆ ಈ ಭೂಮಿಯಲ್ಲಿ ಏನಾಗುತ್ತೆ, ನಾವು ಇಂಟರ್ಫಿಯರ್ ಆಗಿರೋದ್ರಿಂದ ಅಥವಾ ಮಳೆ ಜಾಸ್ತಿ ಆಗಿರೋದ್ರಿಂದ ಕೊಚ್ಚಿ ಹೋಗಿ ಅಥವಾ ಜಾಸ್ತಿ ಗೊಬ್ಬರ ಹಾಕಿರೋದ್ರಿಂದ ನಮ್ಮ ವಾತಾವರಣದಲ್ಲಿ ಭೂಮಿಯಲ್ಲಿ ಬಯಲಾಜಿಕಲ್ ಆಕ್ಟಿವಿಟಿ.